ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, bell icon button all button press ಮಾಡೋದನ್ನು ಮರೆಯಬೇಡಿ. ಈ ಕಡೆ ದೇವಯಾನಿ ತೆಪ್ಪದಿಂದ ಬರ್ತಾಳೆ. ಭೂಮಿ ಸಂಪೂರ್ಣ ಜ್ಞಾನ ತಪ್ಪಿಟ್ಟಿರ್ತಾಳೆ. ಆ ಪ್ರಜ್ಞೆ ತಪ್ಪಿರೋದನ್ನ ನೋಡಿ ಅವಳನ್ನ ಎಷ್ಟೋ ಪ್ರಯತ್ನ ಪಡ್ತಾರೆ. ಪಾಪ ಅಜಿತ ತನ್ನ ಪ್ರಾಣನೂ ಕೂಡ ಲೆಕ್ಕಿಸ್ದೆ ಹೋಗಿ ಇನ್ನೊಂದು ದೋಣಿನಲ್ಲಿ ಹೋಗಿ ಅವಳನ್ನ ಎಳ್ಕೊ ಬರ್ತಾನೆ ನೀರಿಗೆ. ಯಾವಾಗ ದೇವಯಾನಿ ತಳ್ತಾಳೋ ಆ ಕ್ಷಣದಲ್ಲೇ ಎಳ್ಕೊಂಡ್ ಬಂದು ಅವಳನ್ನ ಅದ್ಮಿ ಅದ್ಮಿ ನೀರೆಲ್ಲ ತೆಗಿತಾ ಕೂಗ್ಕೊಳ್ತಾನೆ, ಭೂಮಿ ಎದ್ದೇಳು ಭೂಮಿ, ನೋಡು ಭೂಮಿ, ನೋಡು ಭೂಮಿ, ನೀನು ಏನಾರ ಆದ್ರೆ ನನ್ನ ಕತೆ ಏನಾಗ್ಬೇಕು ಹೇಳು, ನಾನು ಏನಾಗ್ಬೇಕು ಹೇಳು, ನಾನು ನೀನ್ ಇಲ್ದೆ ನನ್ನ ಕೈಲಿ ಬದುಕೋಕ್ಕಾಗಲ್ಲ, ಏಳು ಭೂಮಿ ಏಳು ಭೂಮಿ ಅಂತ ನೀರು ಅದ್ಮಿ ಅದ್ಮಿ ತೆಗಿತಾನೆ. ಸ್ವಲ್ಪ ಅವಳಿಗೆ ಪ್ರಜ್ಞೆ ಬರ್ತದೆ. ಇತ್ತ ಸಂಗೀತನೂ ಕೂಡ ಅಳ್ತಾ ಇರ್ತಾರೆ ಸಖತ್ತು. ತಕ್ಷಣ ಪ್ರಜ್ಞೆ ಬರ್ತಿದ್ದಾಗೇನೆ ಅಪ್ಕೊಬಿಡ್ತಾನೆ. ಅಪ್ಕೊಂಡು, ಏನ್ ಭೂಮಿ, ನೀನ್ ಇಲ್ದಲೆ ನಾನು ಹೆಂಗ್ ಬದುಕ್ತಿದ್ದೆ, ನೀನ್ ಏನಾದ್ರೂ ಆಗಿದ್ರೆ ನಾನು ಏನಾಗ್ಬೇಕಿತ್ತು ಭೂಮಿ ಅಂತ ಬಿಗ್ಯಾಗಿ ಅಪ್ಕೊಂಡು ಕಣ್ಣೀರ್ ಹಾಕ್ತಾನೆ ಅಜಿತ್. ಅಂದ್ರೆ ಈ ಕಡೆ ಶ್ರವಣ್ ದೇವಯಾನಿ ಗಮನಿಸ್ತಾರೆ. ದೇವಯಾನಿ ಗಮನಿಸಿದಾಗ ಆ ಕಡೆ ತಕ್ಷಣವೇ ಸತ್ಯನ ಫೋನ್ ಮಾಡಿರ್ತಾರೆ. ಫೋನ್ ಮಾಡಿದ ತಕ್ಷಣ ಪೊಲೀಸ್ನವ್ರು ಬಂದು ಅವನನ್ನ ಲೈಫ್ ಜಾಕೆಟ್ ಇಲ್ದಲೆ ಓಡಿಸ್ತೀಯಾ ಅಂತ ಹೇಳಿ ದೋಣಿಯನ್ನ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಎಳ್ಕೊಂಡು ಹೋಗ್ಬೇಕಾದ್ರೆ ಅವ್ನು ಹಿಂತಿರುಗಿ ದೇವಯಾನಿ ಕಡೆ ನೋಡ್ತಾನೆ. ದೇವಯಾನಿ ಕಡೆ ನೋಡಿದ ತಕ್ಷಣ ದೇವಯಾನಿ ಸನ್ನೆ ಮಾಡ್ತಾಳೆ, ಹೋಗು ನೀನು ಎದುರು ಬೇಡ, ನಾನು ಬಿಡಿಸ್ತೀನಿ ಅಂತ ಅನ್ನೋ ರೀತಿನಲ್ಲಿ. ಅದನ್ನ ಶ್ರವಣ ಗಮನಿಸ್ತಾನೆ. ಶ್ರವಣ ಗಮನಿಸ್ಬಿಟ್ಟು ದೇವಯಾನಿಗೂ ತೆಪ್ಪದವನಿಗೂ ಏನು ಸಂಬಂಧ, ಯಾಕೆ ಹಿಂಗೆ ಸನ್ನೆ ಮಾಡ್ತಾ ಇದ್ದಾಳೆ ಅಂದ್ರೆ ದೇವಯಾನಿ ಭೂಮಿ ಮೇಗ್ಲು ಸೇಡ್ಗೋಸ್ಕರ ಇದರಲ್ಲಿ ಇವಳು ಏನಾದ್ರೂ ಈ ಕೊಲೆನಲ್ಲಿ ಏನಾದ್ರೂ ಪ್ರಯತ್ನ ಪಟ್ಲಾ, ಆಗ್ಲೇ ಅನುಮಾನ ಪ್ರಾರಂಭ ಆಗುತ್ತೆ ಅವನಿಗೆ. ಅದನ್ನ ಅಶ್ವಿನಿ ಗಮನಿಸ್ತಾಳೆ. ಅಶ್ವಿನಿ ಗಮನಿಸ್ಬಿಟ್ಟು ಅಂತೂ ಶ್ರವಣನಿಗೆ ದೇವಯಾನಿ ಮೇಲೆ ಅನುಮಾನ ಬಂದಿದೆ. ಇದನ್ನೇ ನಾನು ಎನ್ಕ್ಯಾಶ್ ಮಾಡ್ಕೊಂಡು ಇದನ್ನ ನಾನು ದುರುಪಯೋಗ ಪಡಿಸ್ಕೊಂಡು ನಾನು ಹೇಗಾದ್ರೂ ಮಾಡಿ ದೇವಯಾನಿನ ಒಳಗಾಕ್ಸ್ಬೇಕು ಅಂತ ಹೇಳಿ ಅವಳು ಕೂಡ ಸ್ಕೆಚ್ ಮಾಡ್ತಾಳೆ. ಸರಿ, ಮನೆಗೆ ಬರೋ ಅಷ್ಟರಲ್ಲಿ ಇಲ್ಲೆಲ್ಲ ಶ್ರವಣ್ಗೂ ತಲೆ ತುಂಬಿಡ್ತಾಳೆ ಅಶ್ವಿನಿ. ಇಲ್ಲಿ ಅಲ್ಲ, ನಾನು ಗಮನಿಸ್ದ ಹಾಗೆ ಭೂಮಿನ ಮಗಳೇ ಮಗಳೇ ಅಂತಾರೆ, ಅವಳು ಪಾಪ ಪ್ರೀತಿಯಿಂದ ಅಮ್ಮ ಅಮ್ಮ ಅಂತ ಅಂತಾಳೆ. ಚಿಕ್ಕಮ್ಮನಿಗೆ ಯಾಕೋ ಅವಳ ಮೇಲೆ ಸ್ವಲ್ಪ ದ್ವೇಷ ಅಂತ ಅನ್ಸುತ್ತೆ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಹಾಗೇನಿಲ್ಲ, ಇಲ್ಲ ಅಪ್ಪ, ನಾನು ಗಮನಿಸ್ದೆ, ಅಂಜು ವಿಚಾರವಾಗಿ ಏನಾದ್ರೂ ಇರಬಹುದು. ಹಂಗಂದ ತಕ್ಷಣ ಶ್ರವಣನಿಗೆ ಅದೇ ನೆನಪಾಗುತ್ತೆ, ಅವಳು ನೋಡಿದ ರೀತಿಯಲ್ಲ, ನಾನು ಸ್ವಲ್ಪ ಶ್ರೀರಂಗಪಟ್ಟಣ ಹೋಗಿ ಬರ್ತೀನಮ್ಮ ಅಂತ ಹೇಳಿ ಹೊರಡ್ತಾನೆ. ಹೊರಟಾಗ ಇವಳಿಗೆ ಪಕ್ಕ ಗೊತ್ತಾಗ್ಬಿಡ್ತದೆ, ಓ ಇದಕ್ಕೋಸ್ಕರನೇ ಹೊರಟಿದ್ದಾನೆ ಶ್ರವಣ್ ಅಂತ ಹೇಳಿ. ಈ ಕಡೆ ಅಜಿತ್ ಪೊಲೀಸಿಗೆ ಫೋನ್ ಮಾಡ್ತಾರೆ. ಪೊಲೀಸಿಗೆ ಫೋನ್ ಮಾಡಿದಾಗ, ಇಲ್ಲ ಸರ್, ಅವನು 10 ವರ್ಷದಿಂದ ಓಡಿಸ್ತಾ ಇದ್ದಂತೆ, ಲೈಫ್ ಜಾಕೆಟ್ ಮರ್ತ್ಬಿಟ್ಟಿದ್ದೆ, ಇನ್ಮೇಲೆ ನಾನು ತರ್ತೀನಿ ಬಿಡಿ ಸರ್ ಅಂತ ಅಂತ ಇದ್ದಾನೆ. ಆದ್ರೆ SP ಅವರು ನಿಮ್ಮ ಹೆಂಡತಿ ಅಲ್ವಾ, SP ಅವ್ರ ಗಮನಕ್ಕೆ ತರೋಣ ಅಂತ ಅನ್ಕೊಂಡಿದ್ದೀನಿ ಸರ್. ಇನ್ನು ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ರೀ, ಅದು ಬಿದ್ದಿದ್ದಲ್ಲ, ಯಾರೋ ತಳ್ಳಿದ್ದು, ಕೊಲೆ ಪ್ರಯತ್ನ ನಡೆದಿದೆ ಅಂದಾಗ, ಹೇಳೇ ಇಲ್ವಲ್ಲ ಸರ್ ನಿಮ್ ಮಿಸ್ಸಸ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಅಂತ. ಅದಕ್ಕೆ ಅಜಿತ್ ಗಾಬರಿನಲ್ಲಿದ್ಲು, ಹಾಗಾಗಿ ಹೇಳಕ್ಕಾಗಿಲ್ಲ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಶ್ರವಣ್ಣು ಯಾವಾಗ ಇಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದು ಕೂತಿರ್ತಾನಾಗ್ಲೇ ಸ್ಟೇಷನ್ ನಲ್ಲಿ. ಅಷ್ಟರಲ್ಲಿ ಅಜಿತ್ ಕೂಡ ಪೊಲೀಸ್ನವ್ರನ್ನ ವಿಚಾರಿಸ್ತಾನೆ, ಅಲ್ಲ ರೀ ಅಲ್ಲೇನಾದ್ರು CC camera adjust ಮಾಡಿದಾರಾ ಅಂತೇಳಿ. ಹ್ಞೂ ಸರ್, ಈ ಹಿಂದೆ ಒಂದೆರಡು ಕೊಲೆ ನಡೆದಿದ್ದು ಆ ಜಾಗದಲ್ಲಿ, ಹಾಗಾಗಿ CC camera ಅಳವಡಿಸಿದಾರೆ ಅಲ್ಲೆಲ್ಲ ಅಂದಾಗ, ಆಯ್ತು ಬಿಡಿ ನಾನು ಬರ್ತೀನಿ ನಾನು ಆ ಜಾಗಕ್ಕೆ ಅಂತ ಹೇಳಿ ತಕ್ಷಣ ಫೋನ್ ಇಡ್ತಾನೆ. ಈಗಾಗ್ಲೇ ಶ್ರವಣ ಕೂಡ ಹೋಗ್ ಕೂತಿರ್ತಾನೆ, ಅಜಿತ್ ಕೂಡ ಹೋಗ್ತಾನೆ. ಹೋಗಿ ಮಾವ ಅಳಿಯ ಇಬ್ರು ಕೂಡ ಕೂತ್ಕೊಂಡು CC camera ಎಲ್ಲ ಹಾಕಿ ನೋಡ್ತಾರೆ. ರೆಕಾರ್ಡ್ ಅಲ್ಲಿ ಪಕ್ಕ ದೇವಯಾನಿ ಚೆನ್ನಾಗಿ ತಳ್ಳಿರೋದು ಗೊತ್ತಾಗುತ್ತೆ ಅಲ್ಲಿ ಕ್ಯಾಮ್ರಾದಲ್ಲಿ, CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರ್ತದೆ. ಬೆವ್ತೋಗ್ತಾನೆ ಶ್ರವಣ್, ದೇವಯಾನಿನ ಕೊಲೆ ಮಾಡಿರೋದು ಅವನಿಗೆ ಇನ್ನೇನಾದ್ರೂ ತನ್ನ ಮಗಳು ಅಂತ ಗೊತ್ತಾದ್ರೆ ಮುಗ್ದೇ ಹೋಯ್ತು ಇವಳಿಗಂತೂ, ಜೀವಾವಧಿ ಶಿಕ್ಷೆನೆ ದೇವಯಾನಿಗೆ. ಆನಂತರ ಅಜಿತ್ಗಂತೂ ಅವನಿಗೂ ಆಶ್ಚರ್ಯ ಆಗುತ್ತೆ, ನಮ್ಮ ಅತ್ತೆನ ಈ ರೀತಿ ಮಾಡಿರೋದು ಅಂತ ಹೇಳಿ. ತಕ್ಷಣ ಮನೆಗ್ ಬರ್ತಾರೆ. ಮನೆಗ್ ಬಂದ್ರೆ ಇಮ್ಮಿಡಿಯೇಟ್ ಆಗಿ ಹಿಂದಿನಿಂದ ಪೊಲೀಸ್ನವ್ರು ಬಂದೇ ಬಿಡ್ತಾರೆ. ಪೊಲೀಸ್ನವ್ರು ಬಂದ ತಕ್ಷಣ ಮನೆಯವರೆಲ್ಲ ಏನಕ್ಕೆ ಬಂದಿದ್ದಾರೆ ಪೊಲೀಸ್ನವರೆಲ್ಲ, ಯಾಕೋ ಅಜಿತ ಅಂತ ಅಂದಾಗ ಶ್ರವಣ್ ಮಾತ್ರ ಸೈಲೆಂಟ್ ಆಗಿ ನಿಂತಿರ್ತಾನೆ, ಗಾಬರಿ ಆದನಾಗೆ, ದೇವಯಾನಿ ಕೆಲಸ ಮಾಡಿದಾರಲ್ಲ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಏನಕ್ಕೆ ಅಂತ ಅಂದ್ರೆ ಕೊಲೆ ಮಾಡಿರೋವ್ರ ಮನೇಲಿದ್ದಾರೆ, ಅದಕ್ಕೆ. ಯಾರನ್ನ ಅಂದಾಗ ಭೂಮಿನ ನೀರಿಗೆ ತಳ್ಳಿ ಕೊಲೆ ಮಾಡಕ್ ಪ್ರಯತ್ನ ಪಟ್ಟಿದ್ದಾರೆ, ಹಾಗಾಗಿ ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಯಾರೋ ಯಾರೋ ಅಂತ ಹೇಳಿ ಸಂಗೀತ ನಾದಿಯಾಗಿ ಎಲ್ಲ ಕೇಳಿದಾಗ ರಾಮಣ್ಣ ಎಲ್ಲ ಕೇಳಕ್ ಶುರು ಮಾಡ್ತಾರೆ. ಕೇಳಿದಾಗ ಇನ್ಯಾರು, ದೇವಯಾನಿ ಅತ್ತೆ ಭೂಮಿನ ನೀರಿಗೆ ತಳ್ಳಿ ಕೊಲೆ ಪ್ರಯತ್ನ ನಡೆಸಿದ್ರು, ಹಾಗಾಗಿ ಅವ್ರನ್ನ ಅರೆಸ್ಟ್ ಮಾಡಕ್ ಬಂದಿದ್ದಾನೆ ಅಂತ ಹೇಳಿ ಕೈ ತೋರಿಸಿ ಹೇಳ್ತಾನೆ. ದೇವಯಾನಿ ಅಂತೂ ಜಂಗ ಬಲುವೆ ಹುಡುಗೋಯ್ತದೆ, ಬೆದರಿದ ಬೊಂಬೆ ಆಗೋಯ್ತಾಳೆ. ಯಾಕೆಂದ್ರೆ ಅವಳಿಗೆ ಸ್ವಲ್ಪನೂ ಕೂಡ ಆಲೋಚನೆ ಮಾಡಕ್ಕೆ, ಹಿಂದೆ ಮುಂದೆ ನೋಡಕ್ಕೂ ಕೂಡ ಅವಳಿಗೆ ಅವಕಾಶನೇ ಇಲ್ಲ ಆ ರೀತಿನಲ್ಲಿ. ಈಗ ಅವಳಿಗೆ ಆ ಸಂದರ್ಭದಲ್ಲಿ ಅಶ್ವಿನಿ ಇವಳ ಮೇಲೆ ದ್ವೇಷ ಸಾಧಿಸ್ಕೊತಾಳೆ ಅಂತ ಒಂದು ಕ್ಷಣದಲ್ಲಿ ಅನ್ಸಿದ್ರು ಕೂಡ ಇನ್ನೊಂದು ಕ್ಷಣಕ್ಕೆ ಹಂಗ್ ಮಾಡ್ಲಾರಳು ಅನ್ನುವಂತ ನಂಬಿಕೆ ಮೇಲೆ ಸುಮ್ಮನಿದ್ಬಿಡ್ತಾಳೆ. ಆದ್ರೆ ಇಲ್ಲಿ ಅಶ್ವಿನಿನೇ ಕೆಡ್ಡ ತೋಡಿ ಅಂತೂ ಈ ಸರಿಯಾಗಿ ಕೆಡ್ಡಕ್ಕೆ ಬೀಳ್ಸಿದಾಳೆ. ಅಂತೂ ಅವಳನ್ನ ಸ್ಟೇಷನ್ಗೆ ಎಳ್ಕೊಂಡೋದ್ರು. ಸರಿಯಾದಂತ ಶಾಸ್ತಿನೇ ಆಯ್ತು ಅವಳಿಗೆ. ಪಾಪ ಅಜಿತು ಭೂಮಿಯ ಆ ದಾಂಪತ್ಯಕ್ಕೆ ಯಾವುದೇ ತೊಂದರೆ ಆಗದಾಗ ಎಲ್ಲೋ ಒಂದ್ ಕಡೆ ಎಲ್ಲವೂ ಕೂಡ ಶುಭ ಸಂದರ್ಭಗಳು ಬರ್ತಾ ಇರುವಂತದ್ದು. ಇಲ್ಲಿ ಸಂಗೀತ ಪಾಪ ಗಾಬರಿಯಾಗಿ ಬೇಸರ ಆಗಿ, ಭೂಮಿ ನಿನ್ಗೆ ಶೀತ ಆಗುತ್ತಮ್ಮ, ಅದಕ್ಕೆ ಕುಡಿ ಕಷಾಯನ ಅಂತ ಕಷಾಯನೂ ಕೂಡ ಕುಡಿಸ್ತಾಳೆ. ಅನಂತರ ಅಜಿತ ನಿಂತ್ಕೊಂಡು ಆಗ್ಲೇ ಕೇಳಿರ್ತಾನ ಅವನು, ಹಿಂದಿನ ಯಾವತ್ ಕರ್ಕೊ ಬಂದ್ರು ಅವತ್ ರಾತ್ರಿನೇ ಕೇಳಿರ್ತಾನ ಅವನು, ಯಾರು ತಳ್ಳಿದ್ದು ನಿನ್ನ, ಏನಾದ್ರು ಹಂಗ ಅನ್ನಿಸ್ತಾ, ಯಾಕಂಗೆ ಬಿದ್ದೆ ಅಂತ ಎಲ್ಲ ಅಂದಾಗ ತಳ್ದಾಗಾಯ್ತು ಅಂತ ಅಂದಾಗ್ಲೇ ಅಜಿತಂಗೆ ಅನುಮಾನ ಶುರುವಾಗಿರುತ್ತೆ. ಆ ಕ್ಷಣದಲ್ಲಿ ದೇವಯಾನಿ ಓಡ್ ಬಂದಿರ್ತಾಳೆ. ಓಡ್ ಬಂದು ಗಾಬರಿಯಾಗಿ ಅವಳು ಮಾತಾಡೋ ರೀತಿನಲ್ಲೂ ಕೂಡ ಅವ್ನಿಗೆ ಆಗ್ಲೇ ಅನುಮಾನ ಶುರುವಾಗಿರುತ್ತೆ. ದೇವಯಾನಿ ಅತ್ತೆ ಯಾಕೆ ಹೀಗೆ ಈ ತರ ಮಾತಾಡ್ತಾರಲ್ಲ ಅಂತ ಹೇಳಿ. ಆದ್ರೂ ಕುಡೀರಿ ಅತ್ತೆ, ಟೆನ್ಷನ್ ತಗೋಬಿಡಿ, ನೀರ್ ಕುಡೀರಿ ಅಂತ ಹೇಳಿ ನೀರ್ ಕೊಟ್ಬಿಟ್ಟು ಅವನು ಹೊರ್ಗಡೆ ಹೋಗಿ ಪೊಲೀಸ್ನವ್ರ ಹತ್ರ ಯಾವಾಗ ಮಾತಾಡ್ತಾನೋ ಎಲ್ಲ ಪಕ್ಕ ಇನ್ಫಾರ್ಮೇಶನ್ ಎಲ್ಲ ಗ್ಯಾದರ್ ಮಾಡ್ಕೊಂಡು ತಗೊಂಡು ಅಂತೂ ಸಾಕ್ಷಿ ಸಮೇತ ಹಿಡ್ಕೊಂಡು ಅವಳನ್ನ ತಗೊಂಡೋಗಿ ಜೈಲಿಗೆ ಹಾಕ್ತಾರೆ. ಇನ್ನು ಅಶ್ವಿನಿ ಇದ್ದಾಳೆ, ಕೆಡ್ಡಕ್ ತೋಡಿರ್ತಕ್ಕಂಥ ಅವಳು ಕೂಡ ಕೆಡ್ಡಕ್ ಬೀಳೋದ್ರಲ್ಲಿ ಹತ್ರದಲ್ಲೇ ಇದೆ, ಅವಳದು ಕೂಡ ದೂರದಲ್ಲಿ ಏನಿಲ್ಲ. ಭೂಮಿ ತನ್ನ ಮಗಳು ಅನ್ನುವಂಥದ್ದು ಸಾಬೀತಾಗೋದು ಕೂಡ ಹತ್ತಿರದಲ್ಲೇ ಇದೆ. ಯಾಕೆಂದ್ರೆ ಅಜಿತನಿಗೆ ಅಗಾಧವಾದಂತ ಪ್ರೀತಿ ಅವನ ಮನಸ್ಸಿನಾಳದಲ್ಲಿದ್ರು ಕೂಡ ಸತ್ಯಣ್ಣ ಎಷ್ಟೋ ಸಂದರ್ಭದಲ್ಲಿ ಅದನ್ನ ವ್ಯಕ್ತಪಡಿಸ್ತಿರ್ತಾರೆ. ಆದ್ರೂ ಕೂಡ ಅಜಿತ ಇಲ್ಲ ನನಗಿಲ್ಲ, ಆಗಿಲ್ಲ ಆಗಿಲ್ಲ, ಭೂಮಿನೂ ಕೂಡ ನನಗೆ ಪ್ರೀತಿ ಇಲ್ಲ ಅಂತ ಅಂದಿರ್ತಾಳೆ. ಆದ್ರೆ ಅಜಿತನಿಗೆ ಮಾತ್ರ ಅಗಾಧವಾದಂತ ಪ್ರೀತಿ ಇದೆ. ಯಾಕೆಂದ್ರೆ ಅವಳನ್ನ ನೀರಿನಿಂದ ಕರ್ಕೊಂಡ್ ಬಂದಾಗ್ಲೇ ಅವನು ಹೇಳ್ದಂತ ಸಂದರ್ಭವನ್ನ ನಾವು ನೋಡ್ಬೋದು. ನಿನ್ ಬಿಟ್ಟಿರಕ್ಕಾಗ್ತಿತ್ತ ಭೂಮಿ, ನೀನ್ ಇಲ್ದಲೆ ನಾನು ಹೇಗ್ ಬದುಕ್ತಿದ್ದೆ, ನನಗ್ ಜೀವನ ಹೋದಾಗ ಆಗ್ತಿತ್ತು, ನನಗೆ ಎಂತ ಕೆಲಸ ಮಾಡ್ಕೊಬಿಟ್ಟೆ ಅಂತ ಅವನು ಗಾಬರಿಯಿಂದ ಅಳ್ತಾನಲ್ಲ, ಆ ಸಂದರ್ಭವನ್ನೇ ನಾವು ನೋಡ್ಬೋದು. ಎಷ್ಟು ಅಗಾಧವಾಗಿ ಪ್ರೀತಿಸ್ತಾನೆ, ಅವನಿಗೆ ಎಷ್ಟು ಪ್ರೀತಿ ಇದೆ ಭೂಮಿ ಮೇಲೆ ಎನ್ನುವಂಥದ್ದು. ಇಂಥ ಸುಂದರವಾದಂತಹ ಒಂದು ದಂಪತಿಗಳ ಮೇಲೆ ಯಾವುದೇ ದೃಷ್ಟಿ ಬೀಳದೆ ಇರ್ಲಿ. ಮುಂದಕ್ಕೆ ಅಜಿತನಿಗೆ ತನ್ನ ಮಾವನ ಮಗಳು ಅನ್ನೋದು ಕೂಡ ಗೊತ್ತಾಗುವುದು ಹತ್ತಿರದಲ್ಲೇ ಇದೆ. ಜೊತೆಗೆ ಶ್ರವಣನಿಗೂ ಕೂಡ ನನ್ನ ಮಗಳಿಗೆ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ನನ್ನ ಮಗಳು ಈ ಕಣ್ಮುಂದೆ ಇದ್ರೂ ಕೂಡ ನಾನು ಗುರುತಿಸ್ಲಾರ್ದೆ ಹೋದ್ನಲ್ಲ ಅನ್ನುವಂಥ ಪಶ್ಚಾತ್ತಾಪ ಅವನಿಗೂ ಕೂಡ ಆಗತ್ತೆ. ಇವರೆಲ್ಲರೂ ಕೂಡ ಒಂದಾಗೋ ಸಂದರ್ಭ ಬಹಳ ಹತ್ತಿರದಲ್ಲೇ ಸನ್ನಿಹಿತವಾಗ್ತಾ ಇದೆ. ಇಂತಹ ಈ ಒಂದು, ಯಾಕೆಂದ್ರೆ ದೇವಯಾನಿಯನ್ನ ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತಾ ಇರ್ತಕ್ಕಂಥ ಇಂತಹ ಒಂದು ಕುತೂಹಲ ಭರಿತವಾದಂತಹ ಈ ಒಂದು ಸಂಚಿಕೆ ಜೊತೆಗೆ ಸತ್ಯಣ್ಣ ಆ ಘಟನೆಗೆ ಹಿಂದ್ ಕೊಡೋ ರೀತಿಯಲ್ಲಿ ಸತ್ಯಣ್ಣನು ಕೂಡ ನೋಡಿರ್ತಾರೆ. ಹೇಳ್ತಾರೆ ಸತ್ಯಣ್ಣ, ನೋಡು ಭೂಮಿ ಸಾಂತ್ವನ ಹೇಳಕ್ ಹೋದಾಗ ಅಜಿತ ದೇವಯಾನಿ ಅವರು ಬಹಳ ದ್ವೇಷದಿಂದ ನೋಡ್ತಾರೆ ಭೂಮಿಯನ್ನ ಅಂತ ಅಂದಾಗ ಅದು ಕೂಡ ಇವನಿಗೆ ಒಂದು ಸಾಕ್ಷಿಯಾಗಿ ಸಿಗ್ತದೆ. ಈ ಎಲ್ಲ ಸಂದರ್ಭಗಳನ್ನ ನೋಡಿದಾಗ ಬಹಳಷ್ಟು ಕುತೂಹಲಕಾರಿಯಾಗಿದೆ. ಇವಳನ್ನ ಜೈಲ್ಗೆ ಹಾಕುವಂತ ಇಂತಹ ಕುತೂಹಲಕಾರಿ ಕಥೆಯನ್ನ ನೋಡೋದನ್ನ ಮಿಸ್ ಮಾಡಬೇಡಿ. ಎಲ್ಲರ ಆಶೀರ್ವಾದ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button, all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.